ನಮಸ್ತೆ, ನಮ್ಮ ಕುಟುಂಬ ಕನ್ನಡ ಬ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಹ್ಯಾಪಿ ಸ್ಯಾಟರ್ಡೆ. ನಿಮಗಂತೂ ಹ್ಯಾಪಿ ಸ್ಯಾಟರ್ಡೇನೋ, ಬಟ್ ನನಗೆ ಸ್ಯಾಡ್ ಸ್ಯಾಟರ್ಡೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತು ನಮ್ಮ ಯಜಮಾನ್ರಿಗೂ ಎಕ್ಸಾಮ್ ಇದೆ ಆ್ಯಂಡ್ ಆಲ್ಸೋ ಪರ್ಯಂತ್ಗೆ ಮಂಡೆಯಿಂದ ಎಕ್ಸಾಮ್ಸ್ ಇದೆ. ಓ ಮೈ ಗಾಡ್, ಈ ಕಡೆ ಹಸ್ಬೆಂಡ್ನೂ ರೆಡಿ ಮಾಡಬೇಕು, ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕು, ಈ ಕಡೆ ನನ್ನ ಮಗನಿಗೂ ಪ್ರಿಪೇರ್ ಮಾಡಬೇಕು. ಹೇಗಿರುತ್ತೆ ಇವತ್ತಿನ ದಿನ ಎಲ್ಲ ಶೇರ್ ಮಾಡ್ತೀನಿ. ಸೊ ಫಸ್ಟಿಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೀವು ವಿಸಿಟ್ ಮಾಡಿದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ let start the video. Guys, ಇವತ್ತು ಇವರಿಬ್ಬರು ಅಂದರೆ ನಮ್ಮ ಯಜಮಾನ್ರಿಗೆ ಇವತ್ತು ರಜಾ ಇದ್ದಾಗೆ, ಆದರೆ ರಜಾ ಅಲ್ಲ, ಸ್ಯಾಟರ್ಡೆ, ಬಟ್ ಸ್ಟಿಲ್ ಅವ್ರಿಗೆ ಮಂಡೇ ಥರ ಕೆಲಸ ಇದೆ. ಏನಪ್ಪ ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಹೌದು ಗೈಸ್, ಅವ್ರಿಗೆ ಆ್ಯಕ್ಚುಲಿ ಇವಾಗ ಆಕ್ಸಿಸ್ ಬ್ಯಾಂಕಲ್ಲಿ ಸಮ್ ಎಕ್ಸಾಮ್ಸ್ ಆರ್ ನಡೀತಾ ಇದೆ. ಸೊ ಆನ್ಲೈನಲ್ಲೇ ಕ್ಲಾಸಸ್ ಇರುತ್ತೆ. ಅದು ಯಾವ ಥರ ಕ್ಲಾಸ್ ಅಂದರೆ ಮಾರ್ನಿಂಗ್ 9:40ಯಿಂದ ಈವ್ನಿಂಗ್ ಎಷ್ಟೊತ್ತು ಕ್ಲೋಸ್ ಆಗುತ್ತೋ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಸೊ ಆಲ್ಮೋಸ್ಟ್ ಒಂದು ಈವ್ನಿಂಗ್ವರೆಗೂ ಇರುತ್ತೆ ಗೈಸ್. ಸೊ 10 ಮಿನಿಟ್ಸ್ ಅವ್ರಿಗೆ ಗ್ಯಾಪು, ಲೈಕ್ ವಾಶ್ರೂಮ್ಗೆ ಹೋಗೋಕ್ಕೋ ಅಥವಾ ಊಟ ಮಾಡೋಕ್ಕೋ ಟೀ ಕುಡಿಯೋಕ್ಕೆ ಈ ಥರ ಗ್ಯಾಪ್ ಕೊಡ್ತಾರೆ, 10 ಮಿನಿಟ್ಸ್ 5 ಮಿನಿಟ್ಸ್ ಹಾಗೆ. ಸೊ ನೋಡಿ, ಮನೇಲಿರೋದಕ್ಕೆ ನಮ್ಮ ಯಜಮಾನ್ರಿಗೆ ಅದು ಎಕ್ಸಾಮ್ ನಡೀತಾ ಇರೋದಕ್ಕೆ ಸ್ಯಾಟರ್ಡೆ ಸಂಡೇ 2 ಡೇಸ್ ಎಕ್ಸಾಮ್ ಇರೋದ್ರಿಂದ ಅವ್ರು ಕೂತಿರೋ ಜಾಗಕ್ಕೆ ಗೈಸ್ ಲಿಟ್ರಲಿ ಓಕೆ ರೂಮಲ್ಲಿ ಅವ್ರಿಗೆ ನೀಟಾಗಿ ಒಂದು ಪ್ಲೇಸನ್ನು ಕೊಟ್ಬಿಟ್ಟಿದ್ದೀವಿ ನಾವು. ನಿಮಗೆ ಕಾಲ್ ಬಂದರೆ ನೀವು ಇಲ್ಲೇ ಕೂತ್ಕೊಳ್ಳಿ, ನಿಮ್ಗೇನು ಬೇಕೋ ನೋಟ್ಸ್ ಅದು ಇದು ಬರ್ಕೊಳ್ಳಿ ಅಂತ. ಅಲ್ಲಿಗೇನೆ ಪಲಾವು ಟಿಫನ್ ಏನು ಮಾಡಲಿರಿ ಅಂತ ಕೇಳಿದೆ. Because ಅವ್ರಿಗೆ ಎಕ್ಸಾಮ್ ಇರೋದಕ್ಕೆ ನಾನು ಮಾರ್ನಿಂಗೇನೆ ಪೂಜೆ ಎಲ್ಲ ಮಾಡಿಬಿಟ್ಟು ಏನು ಗಂಟೆ ಸೌಂಡ್ ಕೇಳಿಸ್ಕೊಳ್ತಾರೆ ಮತ್ತು ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ನೀವು ನಂಬಲ್ಲ 7:30ಗೆ ಎದ್ದು, ಆಂಟಿನೂ ಸ್ವಲ್ಪ ಬೇಗನೆ ಬಂದಿದ್ದರು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಸ್ನಾನ ಮಾಡಿಕೊಂಡು 3 ಜನನೂ ಪೂಜೆ ಮಾಡಿ, ನೀವು ನಂಬಲ್ಲ ಗೈಸ್, 7:30ಗೆ ಎದ್ದೋಳು ನಾನು. ವಿತಿನ್ 9 ಗಂಟೆ ಅಷ್ಟೊತ್ತಿಗೆ ನಮ್ಮ ಎಲ್ಲ ಕೆಲಸ ಮುಗ್ದಿತ್ತು. ಸೊ ಟಿಫನ್ಗೆ ಅಂತ ಹೇಳಿ ಪಲಾವ್, ಇವರಿಬ್ಬರೂ ಒಂದು ರೀತಿ ರಿಕ್ವೆಸ್ಟ್ ಅಲ್ಲ, ಆರ್ಡ್ರು, ಮಮ್ಮಿ ನಂಗೆ ಇವತ್ತು ಪಲಾವೇ ಬೇಕು ಅಂತ ನನ್ನ ಮಗ ಆರ್ಡ್ರ್ ಮಾಡಿದ್ರೆ, ನನಗೂ ಅಷ್ಟೇ ನಮ್ಮ ಪಲಾವ್ ಮಾಡಿಬಿಡು, ನಾನು ಇದರಲ್ಲಿ ಇರ್ತೀನಿ ಕಾಲಲ್ಲಿ, ನೀನು ತೊಗೊಂಬಂದು ಹಾಕ್ಕೊಡ್ಬೇಕು ಅಂತ. ಓಕೆ ಅಂತ ಪಲಾವ್ ಮಾಡಿಟ್ರೆ ನನ್ನ ಮಗ, ಅಮ್ಮ ಡ್ಯಾಡಿ ಪಲಾವ್ ಕೇಳ್ತಾನೆ, ಮತ್ತು ನಂಗೆ ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿ ಅಂತ ಇವನು. ಹೆಂಗಿದೆ ನೋಡಿ ನಮಗೆ, ಯಾವಾಗಲೂ ಇವ್ರು ಆರ್ಡ್ರ್ ಮಾಡೋದೇ ನಾವು ಮಾಡಬೇಕು, ಬಟ್ ನಮ್ಮ ರಿಕ್ವೆಸ್ಟ್ಗೆ ಅವ್ರು ಬಗ್ಗಲ್ಲ. ಎಂಥ ಗಾಯ್ಸಿದು.
ಸೊ ಈಗ ನೋಡಿ ಮೊಸರು ಬಜ್ಜಿನೂ ಮಾಡಿದ್ದಾಯಿತು. ಸೊ ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ನಾನು ಬ್ರೇಕ್ಫಾಸ್ಟ್ ಆರಾಮ್ಸೆ ಕೂತು ತಿಂದೆ. ನನಗೆ ಅದೊಂಥರ ಬ್ರೇಕ್ಫಾಸ್ಟ್ ಟೈಮು, ಅದು ನಮ್ಮ ಟೈಮು, ಟೀ ಟೈಮು, ಅದೆಲ್ಲ ಇರಿಟೇಟ್ ಎಲ್ಲ ಮಾಡಬಾರ್ದು ನನಗೆ. ನನ್ನ ಪಾಡಿಗೆ ನಾನು ಕೂತ್ಕೊಂಡು ತಿನ್ನಬೇಕು. ಆ್ಯಂಡ್ ಮೊಸರು ಬಜ್ಜಿ ಫಸ್ಟಿಗೆ ವಿತೌಟ್ ಮೊಸರು ಬಜ್ಜಿ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡಬೇಕು. ಪಲಾವು ತುಂಬ ಜನ ಹೋಟೆಲ್ಗೆ ಹೋದಾಗ ಫಸ್ಟೇ ಮೊಸರನ್ನ ಸುರ್ಕೊಬಿಡ್ತಾರೆ. ಈವನ್ ಬಿರಿಯಾನಿಗೂ ಅಷ್ಟೇ ಗೈಸ್, ಫಸ್ಟೇ ಮೊಸರು ಸುರ್ಕೋಬಾರ್ದು. ಫಸ್ಟು ನಾರ್ಮಲ್ ರೈಸ್ ಹೆಂಗಿದೆ ಟೇಸ್ಟ್ ಅದನ್ನು ತಿಳ್ಕೊಬೇಕು. ಸೊ ಅದಾದಮೇಲೆ ಮೊಸರು ನೆಸೆಸಿಟಿ ಇದೆ ಅಂತಂದರೆ ಮಾತ್ರ ಮೊಸರು ಹಾಕ್ಕೋಬೇಕು, ಇಲ್ಲ ಅಂದರೆ ಆ ಒಂದು ಅಡುಗೆಯ ಟೇಸ್ಟ್ ಅನ್ನೋದು ಹೊರ್ಟೋಗ್ಬಿಡುತ್ತೆ. ಓಕೆ, ನನಗೆ ಹಾಗೆ, ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ. ಆ್ಯಂಡ್ ನಿಮ್ಮನ್ನು ಕರಿತಾ ಇದ್ದೀನಿ ನೋಡಿ, ಬನ್ನಿ ಊಟ ಮಾಡಿ ಅಂತ. ಈಗ ಪಾಪ ನಾನು ವೀಡಿಯೋ ಮಾಡ್ತಾ ಇರೋದು ನನ್ನ ಮಗ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ನಮ್ಮ ಯಜಮಾನ್ರು ಆಲ್ರೆಡಿ ಕಾಲಲ್ಲಿ ಹೋಗಿ ಕೂತ್ಬಿಟ್ಟಿದ್ರು ರೂಮಲ್ಲಿ. ನಿಮಗೆ ಗೊತ್ತಾಗ್ತಾ ಇದೆಯಾ, ಲೈಟೆಲ್ಲ ಹಾಕ್ಕೊಂಡಿದ್ದಾರೆ. ಸೊ ಇನ್ನು ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ನನ್ನ ಮಗ ಪಿನ್ ಡ್ರಾಪ್ ಸೈಲೆಂಟು ಮನೇಲಿ ಗೊತ್ತಾ. ನಮ್ಮ ಪಾಡಿಗೆ ನಾವು, ನಾನು ನನ್ನ ಮಗ ನಮ್ಮ ಕೆಲಸ ಏನಿದೆಯೋ ಅವನಿಗೆ ಡ್ರಾಯಿಂಗ್ ಮಾಡಿಸೋದು, ಎಕ್ಸಾಮ್ಗೆ ಪ್ರಿಪೇರ್ ಮಾಡಿಸೋದು, ಇದೇ ಆಗೋಯ್ತು ಗೈಸ್ ಅವತ್ತಿನ ದಿನ ಎಲ್ಲ. ಇನ್ನು ಅವತ್ತಿನ ದಿನ ಇನ್ನೊಂದೇನು ಅಂತಂದರೆ ಕರೆಂಟ್ ಇಲ್ಲ, ಏನೋ ಸಮ್ ರಿಪೇರಿನೋ ಏನೋ ಅವರು ನಿನ್ನೆನೇ ಮೆಸೇಜ್ ಹಾಕಿದ್ರು, ಲೈಕ್ ಗ್ರೂಪ್ ಮೆಸೇಜ್ ಅಂತ ಇರುತ್ತೆ ಗೊತ್ತಾ, ಅದರಲ್ಲಿ ಹಾಕಿದ್ರು ಲೈಕ್ ಮಾರ್ನಿಂಗ್ 10 o'clock evening 5 o'clock ಅಂತ ಹೇಳಿ. ಸೊ ನಾವೂ ಸರಿ ಆಯಿತು, ಬೆಳಗ್ಗೆ ಪಲಾವ್ ಮಾಡಿದ್ದೀವಲ್ವ, ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ. ಬಟ್ ಮಧ್ಯಾಹ್ನ ಕರೆಂಟ್ ಇರೋದಿಲ್ವಲ್ಲ, ಏನು ಮಾಡೋದು ಅಂತ ಅಂದಾಗ ಸರಿ ಪರವಾಗಿಲ್ಲ ಪಲಾವ್ ಇದೆಯಲ್ಲ, ಪಲಾವ್ ಜೊತೆ ಮೊಸರು ಬಜ್ಜಿ ತಿನ್ಕೋತೀವಿ, ನೀನು ಸಾಯಂಕಾಲ ಮಾಡು ಅಂದರು. ಒಳ್ಳೆ ಕೆಲಸ ಆಯ್ತಪ್ಪ ಅಂತ ಅಂದು ಸೊ ಮಧ್ಯಾಹ್ನನೇ ಆಲ್ಮೋಸ್ಟ್ ನಾನು ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. Because 5 ಗಂಟೆಗೆ ಕರೆಂಟ್ ಬರುತ್ತಲ್ವ, ಸೊ ಕರೆಂಟ್ ಬಂದಾಗ ಮಿಕ್ಸಿಗೆ ಹಾಕ್ಕೊಂಡು ಬಸ್ಸಾರು ಮಾಡೋದು ಎಷ್ಟೊತ್ತು ಅಂತ. ಬಟ್ ನೀವು ನಂಬಲ್ಲ, 5 o'clock ಅಂತ ಹೇಳಿದ್ದಿದ್ದು 6:30ವರೆಗೂ ಕರೆಂಟ್ ಬರಲಿಲ್ಲ. 6:30ಗೆ ಪವರ್ ಬಂತು. 6:30ಗೆ ಪವರ್ ಬಂದಾಗ ನಾವು ಮನೇಲಿ ಇರಲಿಲ್ಲ. Because ನಮ್ಮ ಯಜಮಾನ್ರಿಗೆ ಎಕ್ಸಾಮು ಮುಗಿಯೋಷ್ಟೊತ್ತಿಗೆನೇ 5:30 ಆಗಿತ್ತು. ಸೊ ಇನ್ನೂ ಕರೆಂಟ್ ಬಂದಿರಲಿಲ್ಲ. ಸರಿ ಬನ್ನಿ ಅಂತ ಹೇಳಿ ಪಾನಿಪುರಿಗೆ ಹೋಗಿ ಒಂದು ರೀತಿ ಈವ್ನಿಂಗ್ ಎಂಜಾಯ್ಮೆಂಟ್ ಅಂತ ಹೇಳ್ಬೋದು. ಸೊ ಅದನ್ನು ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಬಂದ ಮೇಲೆ ನಾನು ಬಸ್ಸಾರು ರೆಸಿಪಿನ ಶುರು ಮಾಡಿದೆ. ಅದನ್ನೇ ನಾನು ಆಗಲೇ ನಿಮಗೆ ಹೇಳ್ತಾ ಇದ್ದಿದ್ದು. ಇವತ್ತು ಹೆಂಗಿದೆ ಅಂತಂದರೆ ಫುಲ್ ಆಫ್ ಬ್ಯುಸಿ ಡೇ ಅಂತ ಹೇಳ್ಬೋದು. ಬಟ್ ಈ ಟೈಮಲ್ಲೂ ನಾನು ಯಾಕೆ ಶೂಟ್ ಮಾಡ್ತಾಯಿದ್ದೀನಿ ಅಂತಂದರೆ, ತುಂಬ ಜನ ಹೇಳ್ತಾರೆ ಗೊತ್ತಾ, ಹೆಣ್ಮಕ್ಳಿಗೆ ಹಸ್ಬೆಂಡು ಮತ್ತು ಮಗು ಮನೇಲಿದ್ದರೆ ತುಂಬ ಆರಾಮು ಅಂತ. ನಿಜ ಹೇಳ್ತೀನಿ, ಮನೇಲಿ ಗಂಡು ಮಕ್ಕಳು ಅಥವಾ ಮಕ್ಕಳು, ಹಸ್ಬೆಂಡ್ ಇವರೆಲ್ಲ ಮನೇಲಿ ಇರ್ತಾರೆ ಅಂತಂದರೆ ಒಂದಕ್ಕಿಂತ ಕೆಲಸ ಡಬಲ್ ಅಂತ ಅಂದ್ಕೊಳ್ಳಿ. ಮಾಮೂಲಿ ಟೈಮ್ ಆದರೆ ಹಸ್ಬೆಂಡ್ ಆಫೀಸ್ಗೆ ಹೋದಾಗ ಮಗು ಸ್ಕೂಲ್ಗೆ ಹೋದಾಗ ನಮಗೆ ಕೆಲಸ ಏನಿರುತ್ತೆ ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ನಮಗೆ ಸಿಗುತ್ತೆ. ಬಟ್ ಈ ರಜೆಗಳ ಟೈಮಲ್ಲಿ ನೆಕ್ಸ್ಟ್ ಇನ್ನು ಕ್ರಿಸ್ಮಸ್ ಹಾಲಿಡೇಸು ಬರೋದಿದೆ. ಈ ಥರ ರಜೆಗಳ ಟೈಮಲ್ಲಿ ನಮಗೆ ಅಂತ ಹೇಳಿ ಟೈಮ್ ಸಿಗೋದಿಲ್ಲ. ಯಾಕೆ ಅಂತಂದರೆ ಬೆಳಗ್ಗೆ ಟಿಫನ್ ಮಾಡಿ ಕೂತು ಟಿಫನ್ ಮಾಡ್ದಾಗಿರುತ್ತೆ, ಅಷ್ಟು ಬೇಗ ಮಧ್ಯಾಹ್ನ ಆಗಿಬಿಟ್ಟಿರುತ್ತೆ. ಸೊ ಮಧ್ಯಾಹ್ನಕ್ಕೆ ಏನಾದರೂ ಬೇಡ ನಮ್ಗೆ ಅದೇ ತಿಂತೀವಿ ಅಂದರೆ ಖುಷಿ. ಬಟ್ ಎಲ್ಲರೂ ಹಾಗೆ ಇರಲ್ವಲ್ಲ, ನಂಗೆ ಅದು ಬೇಡ, ನಂಗೆ ಇದು ಬೇಕು, ನಂಗೆ ಅದು ಬೇಡ ಅಂತ ಅದರಲ್ಲೂ ರಾಗ. ಮತ್ತೆ ಮಧ್ಯಾಹ್ನ ಹೋಗಬೇಕು, ಮತ್ತೆ ಮಾಡಿಕೊಡ್ಬೇಕು. ಸೊ ಅದಾದಮೇಲೆ ಮಧ್ಯಾಹ್ನ ಊಟ ಮಾಡಿದ್ವಾ, ಚಿಲ್ಲಾಗಿ ಒಂದು 2 ನಿಮಿಷ ಕೂತ್ಕೊಂಡ್ವಾ ಅನ್ನೋಷ್ಟೊತ್ತಿಗೆ ಈವ್ನಿಂಗ್ ಠಣ್ ಅಂತ ಆಗತ್ತೆ. ಟೀ ಮಾಡಿಕೊಟ್ರೆ ಪುಣ್ಯ, ಇಲ್ಲಮ್ಮ ನಂಗೆ ಯಾಕೋ ಟಯರ್ಡ್ ಇದೆ ನೀನು ಟೀ ಮಾಡಿಬಿಡು ಅಂದರೆ ಅದನ್ನು ನಾವೇ ಮಾಡ್ಕೋಬೇಕು. ಸೊ ರಜೆ ಇದ್ದಾಗ ಹೆಣ್ಣು ಮಕ್ಳಿಗೆ ಹೆಲ್ಪ್ ಹೇಗಿರುತ್ತೆ. ಬಟ್ ಇದರಲ್ಲೂ ಒಂದು ಗುಡ್ ನ್ಯೂಸ್, ಹ್ಯಾಪಿ ನ್ಯೂಸ್ ಅಂತ ಏನಪ್ಪ ಅಂತಂದರೆ, ಯೂಶಲಿ ನಾವು ಮನೇಲಿ ಇರ್ತೀವಿ, ಈ ಕಷ್ಟಗಳೆಲ್ಲ ಒಂದು ಕಡೆ. ಓಕೆ, ಹೆಣ್ಮಕ್ಳಿಗೆ ಮನೇಲಿ ಒಬ್ಬರೇ ಇದ್ದಾಗ ಸ್ವಲ್ಪ ರೆಸ್ಟ್ ಅನ್ನೋದು ಸಿಗುತ್ತೆ. ಓಕೆನಾ, ಇದು ಒಂದು ಟಾಪಿಕ್. ಆದರೆ ಮನೇಲಿ ಮನೆಯವರೆಲ್ಲ ಇದ್ದರೆ ಆ ಖುಷಿ ಅದಕ್ಕೆ ನಾವು ಲೆಕ್ಕ ಕಟ್ಟೋಕ್ಕಾಗೋದಿಲ್ಲ. ಓಕೆ, ಈ ಕೆಲಸ ಎಲ್ಲ ನೂರು ಇರಲಿ, ಬಟ್ ಜೊತೇಲಿ ಕೂತ್ಕೊಂಡು ಮಾತಾಡೋಕ್ಕೆ ಮಗು, ಮನೆಯವರು ಎಲ್ಲ ಒಟ್ಟಾಗಿ ಕೂತು ಊಟ ಮಾಡೋದು ಅಥವಾ ಕೂತು ಒಟ್ಟಿಗೆ ಮಾತಾಡೋದಿದೆಯಲ್ಲ, ಅದು ಒಂಥರ ಹ್ಯಾಪಿ ಮೂಮೆಂಟ್ ಅಲ್ವಾ. ಸೊ ಇದು ಎಷ್ಟು ನಾವು ಥಿಂಕ್ ಮಾಡ್ತೀವೋ ಆಪೋಸಿಟಲ್ಲಿ ಇದನ್ನು ನಾವು ಅಷ್ಟೇ ಥಿಂಕ್ ಮಾಡಬೇಕಾಗತ್ತೆ. ಒಂದು ಫ್ಯಾಮಿಲಿ ಅಂತ ಅಂದರೆ ನಾವು ಎಲ್ಲವನ್ನ ಈಕ್ವಲ್ ಆಗಿ ಕೊಡೋಕ್ಕೆ ಟ್ರೈ ಮಾಡಬೇಕು. ಆಗ್ತಾ ಇಲ್ವಾ, ಗಂಡ ಹೆಂಡತಿ ಕೂತ್ಕೊಂಡು ಇಬ್ರೂ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ, ಎಲ್ಲಿ ಮಿಸ್ ಹೊಡಿತಾ ಇದೆ, ಕೂತ್ಕೊಂಡು ಆದಷ್ಟು ಸಾರ್ಟ್ ಔಟ್ ಮಾಡ್ಕೊಳ್ಳೋಕ್ಕೆ ನೋಡಬೇಕು. ಬಟ್ ಇವಾಗಿರೋ ಜನ್ರೇಷನ್ಸ್ಗಳಲ್ಲಿ ಸಾರ್ಟ್ ಔಟ್ ಎಲ್ಲ ಸೀನೇ ಇಲ್ಲ ಬಿಡಿ, ಡೈರೆಕ್ಟ್ ಬೇರೆಯೇ ಇರುತ್ತೆ. ಸೊ ಮಾತೆತ್ತಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ನಮ್ಮಲ್ಲಿ ತುಂಬ ಕೇಳಿದ್ದೀವಿ. ಬಟ್ ಅದಕ್ಕೆಲ್ಲದಕ್ಕೂ ಪರಿಹಾರಗಳು ಆ್ಯಂಡ್ ಅದರದ್ದೇ ಆದಂತಹ ಸಾರ್ಟ್ ಔಟ್ ಹೇಗೆ ಮಾಡ್ಕೊಳ್ಳೋದು ವಿಧಾನಗಳು ಇರುತ್ತೆ ಗೈಸ್, ಅದನ್ನು ನಾವು ಮಾಡ್ಕೋಬೇಕು. ಸೊ ಇವಾಗಿನ ಮಕ್ಕಳಿಗೆ, ಇವಾಗಿನ ಜನ್ರೇಷನ್ಗೆ ನಾವು ಏನೂ ಹೇಳೋಕ್ಕಾಗೋದಿಲ್ಲ ಸೀರಿಯಸ್ಲಿ. ಇದನ್ನು ನೀವು ಒಪ್ಪಿದರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, welcome back. ಇವಾಗ ಈವ್ನಿಂಗು 4:30 ಆಗ್ತಾಯಿದೆ. ನಮ್ಮ ಯಜಮಾನ್ರು ಇಷ್ಟೊತ್ತು ಅವ್ರದ್ದು ಏನೋ ಎಕ್ಸಾಮ್ ನಡೀತಾ ಇದೆ, ಸೊ ಬ್ಯುಸಿಯಾಗಿದ್ದರು. ಟೀ ನೋಡಿ ಇವಾಗ ತಾನೇ ಜಸ್ಟ್ ಟೀ ಕುಡ್ದೆ. ಪರ್ಯಂತ್ಗೆ ಹಾಲೆಲ್ಲ ಕೊಡೋ ಹಾಗಿಲ್ವಲ್ಲ, ಅದಕ್ಕೆ ಅವನಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಆರೆಂಜ್ ಬಿಡಿಸ್ಕೊಡ್ತಾ ಇದ್ದೀನಿ. ಆರೆಂಜ್ ತಿನ್ನಿಸ್ಬಿಟ್ಟು ಆಮೇಲೆ ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕು ನಾನು. ಯಾಕಂದರೆ ನಾಳೆ ಇಂಗ್ಲೀಷೆಲ್ಲ ಮಂಡೇ.
ಸೊ ಅದಕ್ಕೇ ನನ್ನ ಮಗನಿಗೆ ನೋಡಿ ನೀಟಾಗಿ ಹಿಂಗೆ ಬಿಡಿಸ್ಕೊಡ್ಬೇಕು. ಒಂದು ಬ್ಯಾಡ್ ಆರ್ ಗುಡ್ ಅಂತ ಏನು ಗೊತ್ತಾ ಗೈಸ್, ನಾವು ಚಿಕ್ಕವರಾಗಿದ್ದಾಗೂ ನಾವೇ ಬಿಡ್ಸ್ಕೊಂಡು ತಿಂತಾ ಇದ್ವಿ. ನಮಗ್ ಚಿಕ್ಕ ಮಕ್ಳಾಗಿದ್ದಾರೆ, ಇವಾಗೂ ನಾವೇ ಬಿಡಿಸ್ಕೊಡ್ಬೇಕು. ಇದು ಎಂಥ ನ್ಯಾಯ ಅಂತ. ಅವಾಗಲೂ ನಮ್ಮ ಅಪ್ಪ ಅಮ್ಮ ಏನು ಬಾಮ್ಮ ಬಿಡಿಸ್ಕೊಡ್ತೀನಿ ತಿನ್ನು, ಅವೆಲ್ಲ ಸೀನಿಲ್ಲ. ತಗೊಂಬಂದು ಹಾಕಿದ್ರೆ ನಿಂಗೆ ಬೇಕಾ ಬಿಡ್ಸ್ಕೊಂಡು ತಿನ್ನು, ಬೇಡವಾ ಎದ್ದೋಗು, ಹಿಂಗೇನೆ. ಅವಾಗೂ ಕೆಲಸ ಇಲ್ಲದೆ ಬಿಡ್ಸ್ಕೊಂಡು ತಿಂತಾ ಇದ್ವಿ. ಇವಾಗ ನೋಡಿ ನಮ್ಗೆ ಹುಟ್ಟಿರೋ ಇವು, ಇವಕ್ಕೂ ನಾವೇ ಬಿಡಿಸ್ಕೊಡ್ಬೇಕು. ಏಯ್ ಬಿಡ್ಸ್ಕೊಂಡು ತಿನ್ನು ಅಂದ್ರೆ ಇರು, ಮಾಡ್ಬಾರ್ದು. ಬಿಡ್ಸ್ಕೊಂಡು ತಿನ್ನು ಅಂದ್ರೆ ನಂಗೆ ಬೇಡ ಹೋಗಮ್ಮ ಅಂತಾರೆ. ನಮ್ಮ 19 ಕಿಡ್ಸ್ ಹಣೆ ಬರನೇ ಇಷ್ಟು. ಚಿಕ್ಕೋರಾದಾಗ ಪೇರೆಂಟ್ಸಿಗೆ ಭಯ ಬೀಳ್ತಾ ಇದ್ವಿ. ಮದುವೆ ಆಗಿ ಗಂಡ ಮಕ್ಳು ಬಂದಮೇಲೆ ಅವರು ಭಯ ಪಡಬೇಕು. ಎಲ್ಲಿದೆ ನಮ್ಮ ಇಂಡಿವಿಜುವಲಿಟಿ? ಏನ್ರಿ
ಸೈಲೆಂಟು ಸೈಲೆಂಟ್ ಸೈಲೆಂಟ್.
ಇಂಡಿವಿಜುವಾಲಿಟಿ?
ಆಯ್ತಾಯ್ತು.
ಅಯ್ಯೋ ಹೋಗಿ ನೋಡಿ ಫ್ರೆಂಡ್ಸ್. ಸರಿ ಗೈಸ್, ಇವನಿಗೆ ಇವಾಗ ಇದೆಲ್ಲ ಬಿಡಿಸ್ಕೊಟ್ಟು ಸಾಂಬಾರ್ಗೆ ಬಸ್ಸಾರಿಗೆ ಇವಾಗ ರುಬ್ಕೋಬೇಕು. ಕರೆಂಟ್ ಇಲ್ಲ ನಮ್ಮ ಕಡೆ, ಏನೋ ಇಶ್ಯೂ ಆಗಿದೆ. ಸೊ ಸಾಯಂಕಾಲ 5 ಗಂಟೆವರೆಗೂ ಕರೆಂಟ್ ಬರಲ್ಲ. ಅದಕ್ಕೆ ಸರಿ ಅಷ್ಟೊತ್ತವರೆಗೆ ಇವನು ಹೋಮ್ವರ್ಕನ್ನ ಮುಗಿಸ್ಬಿಡೋಣ ಅಂತ ಹೇಳಿ ಈಗ ಅವನ್ನ ಪೂಸಿ ಹೊಡಿತಾ ಇದ್ದೀನಿ. ಈಗ ತಿನ್ನಿಸ್ಬಿಟ್ಟು ಆಮೇಲೆ ಓದಿಸ್ಬೇಕು. ನಾಳೆ ಇಂಗ್ಲೀಷಲ್ಲೇನಾ ಪ್ರಿಪೇರಾ? ಇನ್ನೂ ಇಲ್ಲ. ನಿನ್ನೆ ಸ್ಕೂಲಿಂದ ಬಂದವನ್ ಗೈಸ್, ಸ್ವಲ್ಪ ಪ್ರಮೋಷನ್ ಕೆಲಸ ಇತ್ತು ಅಂತ ಆಚೆ ಹೋಗಿದ್ದೆ ಅಕ್ಕವ್ರ ಮನೇಲಿ. ಬಂದಿದ್ದಾನೆ ಮನೆಗೆ ಬಂದು ಹೋಮ್ವರ್ಕ್ ಬರೆಯೋ ಬೇಗನೆ ಬಂದೆ ಗೈಸ್ ನಾನು 4:30ಗೆಲ್ಲ. ಹೋಮ್ವರ್ಕ್ ಬರೆಯೋ ಅಂದ್ರೆ ಅಮ್ಮ ನಾಳೆ ಬರೀತೀನಮ್ಮ ಅಂತ ಹಂಗೋ ಹಿಂಗೋ ನಾಟಕ ಮಾಡಿ ಹೆಂಗೋ ಮಾಡಿ ನಾಳೆ ಪೋಸ್ಟ್ಪೋನ್ ಮಾಡ್ಕೊಬಿಟ್ಟ. ಸರಿ ಇವತ್ತನ ಬೆಳಗ್ಗೆನೆ ಓದ್ಸೋಣ ಅಂದ್ಬಿಟ್ಟು ಬೆಳಗ್ಗೆನೆ ಸ್ನಾನ ಮಾಡಿಸಿ ಪೂಜೆ ಎಲ್ಲ ಮಾಡಿದ್ದೀನಿ. ಸಾಯಂಕಾಲ ಆಗಿದೆ, ಇನ್ನೂ ಬುಕ್ಸ್ ಮುಟ್ಟಕ್ಕೆ ಮನ್ಸು ಬಂದಿಲ್ಲ. ಅಯ್ಯೋ ಗೈಸ್ ಹೆಂಗಿದೆ ಅಂತಂದರೆ ಯಪ್ಪ ದೇವ. ಸೊ ಓಕೆ ಗೈಸ್, ಇವಾಗ ಅವ್ನಿಗೆ ಹೋಮ್ವರ್ಕ್ ಎಲ್ಲ ಮುಗಿಸಿ ರಾತ್ರಿ ರೆಸಿಪಿ ಮಾಡುವಾಗ ಸಿಗ್ತೀನಿ. ಬಾಯ್ ಬಾಯ್. ಯಾಕಿವತ್ತು ಇದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಅಕ್ಕ ಅಂದರೆ ತುಂಬ ಕಂಪ್ಲೇಂಟ್ಸ್ ಬರುತ್ತೆ ಗೈಸ್ ನನ್ನ ಹತ್ರ. ಅಕ್ಕ ನಮ್ಮ ಯಜಮಾನರು ನನ್ನನ್ನು ಸರಿಯಾಗಿ ನೋಡೋದಿಲ್ಲ, ತುಂಬ ಹೆಣ್ಮಕ್ಳೇ ಬಿಡಿ, ಕಮೆಂಟ್ ಎಲ್ಲ ಮಾಡ್ತಾರೆ ಪರಿಹಾರ ತಿಳಿಸಿ ಅಂತ. ನಾನು ಹೇಳೋದು ಪರಿಹಾರಕ್ಕಿಂತ ಅವರನ್ನು ನಿಮ್ಮ ಕೈಯಲ್ಲಿ ಎಷ್ಟು ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಆಗಲಿಲ್ವಾ ಆಪೋಸಿಟ್ ವ್ಯಕ್ತಿ ಅಷ್ಟು ನಿಮಗೆ ಏನಂತೀವಿ ಟೈಮ್ ಕೊಡ್ತಾ ಇಲ್ಲ, ಆ ಥರ ಇದ್ದಾಗ ಆದಷ್ಟು ನೀವು ಸಾರ್ಟ್ ಔಟ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ನಾನು ಒಂದು ಮಾತು ಹೇಳ್ತೀನಿ, ಗಂಡು ಮಕ್ಕಳಿಗೆ ಯಾವಾಗಲೂ ನಾವು ಪ್ರಾಮುಖ್ಯತೆ ಕೊಡಬೇಕು, ಅವ್ರದ್ದು ಮೊದಲನೇ ಕೈ ಆಗಿರಬೇಕು. ಯಾಕೆ ಅಂತ ಅದನ್ನೂ ಹೇಳೋದಾದರೆ, ನಾವು ಯಾವಾಗ ನಮ್ಮ ಮನೆಯಲ್ಲಿರ್ತಕ್ಕಂಥ ಯಜಮಾನರು ಗಂಡು ಮಕ್ಕಳನ್ನ ಮುಂದೆ ಬಿಡ್ತೀವೋ, ಅವರಿಗೆ ರೆಸ್ಪೆಕ್ಟ್ಫುಲ್ ಆಗಿರ್ತೀವೋ, ಆಪೋಸಿಟಲ್ಲೂ ವಾಪಸ್ ಅದೇ ರೆಸ್ಪೆಕ್ಟು ನಮಗೆ ಬರುತ್ತೆ. ಓಕೆ, ಪ್ರತಿಯೊಂದಕ್ಕೂ ಅವ್ರನ್ನ ಕೇಳೋದಾಗಿರಬಹುದು, ಅವರು ಎಸ್ ಅಂದರೆ ಅದನ್ನು ಮುಂದುವರ್ಸೋದಾಗಿರಲಿ, ಇದು ಎಲ್ಲರ ಮೇಲೂ ಹೇಳ್ತಾ ಇಲ್ಲ ನಾನು, ಕೆಲವೊಬ್ಬರಿಗೆ ಮಾತ್ರ. ಯಾಕಂದರೆ ಇವಾಗ ಬಿಡಿ ಅದಕ್ಕೂ ಕಮೆಂಟ್ ಮಾಡ್ತಾರೇನೋ, ಓ ಅಲ್ಲಿಗೆ ಹೆಣ್ಮಕ್ಳೇನು ವೀಕಾ ಅದು ಇದು ಅಂತ. ನಾನು ಇಲ್ಲಿ ಎಲ್ಲಿ ಹೆಣ್ಮಕ್ಳು ವೀಕು ಅದು ಹೇಳ್ತಾ ಇಲ್ಲ. ಸುಖ ಸಂಸಾರದ ಸೂತ್ರಗಳು ಹೆಣ್ಮಕ್ಳು ಕಾಂಪ್ರಮೈಸ್ ಆಗೋದು. ಹಾಗಂತ ಹೆಣ್ಮಕ್ಳಿಗೆ ಕೋಪ ಬರಲ್ವಾ? ಬರುತ್ತೆ, ಕಂಟ್ರೋಲ್ ಮಾಡ್ಕೋಬೇಕು. ಗಂಡು ಅವರಲ್ಲದೆ ಇನ್ಯಾರು ಬೈಯೋಕ್ಕೆ ಸಾಧ್ಯ ಅಲ್ವಾ? ಸೊ ಗಂಡ ಹೆಂಡತಿ ಫ್ಯಾಮಿಲಿ ಅಂದಮೇಲೆ ಮನಸ್ತಾಪಗಳು, ಜಗಳಗಳು ಸರ್ವೇ ಸಾಮಾನ್ಯ. ಬಟ್ ಅದನ್ನು ಸಾರ್ಟ್ ಔಟ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದು ನಿಜವಾಗ್ಲೂ ಒಂದು ಅಚೀವ್ಮೆಂಟ್ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ. ಯಾಕೆ ಅಂತಂದರೆ ಒಂದು ಮನೆ ಗೊತ್ತೇ ಇರಲ್ಲ ಅವ್ರು ಯಾರು ಏನು ಅಂತ. ಬಟ್ ಆದ್ರೂ ನಾವು ನಮ್ಮ ತವರನ್ನು ಬಿಟ್ಟು ಗಂಡನ ಮನೆಗೆ ಬರ್ತೀವಿ ಅಂತ ಅಂದಾಗ ಎಲ್ಲ ಗಂಡಂದರು ಅದೇ ಥರ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಸೊ ಒಂದು ಮನೇಲಿ ತುಂಬ ಚೆನ್ನಾಗಿ ನೋಡ್ಕೊತಾರೆ, ಕೆಲವೊಬ್ಬರು ಮನೇಲಿ ತುಂಬ ಕೀಳಾಗಿ ನೋಡ್ಕೋತಾರೆ. ನಾನು ನೋಡಿದ್ದೀನಿ ಪಾಪ, ಒಂದೊಂದು ಸತಿ ನೋಡಿದಾಗ ಕಣ್ಣಲ್ಲಿ ನೀರು ಬರೋದು ಎಷ್ಟು ಸೀರಿಯಸ್ ಆಗಿ. ಯಾಕೆ ಅಂತಂದರೆ ಪಾಪ ಅವ್ರ ನೋವು ನನಗೆ ಅರ್ಥ ಆಗತ್ತೆ. ಭಗವಂತ ಏನು ಕೊಟ್ಟಿದ್ದಾನೋ ಇಲ್ವೋ ಗೊತ್ತಿಲ್ಲ, ಆಪೋಸಿಟಲ್ಲಿರೋ ವ್ಯಕ್ತಿಗೆ ದುಃಖ ಅಥವಾ ಸಂಕಟ ಆದಾಗ ಅವ್ರ ಕಣ್ಣಲ್ಲಿ ನನಗೆ ಅವರ ಭಾವನೆಗಳು ಅರ್ಥ ಆಗತ್ತೆ. ಇದು ಪುಣ್ಯನ, ನನಗೆ ಇದು ವರಾನ ಶಾಪನ ನಂಗೆ ಗೊತ್ತಿಲ್ಲ, ಬಟ್ ಸಾರ್ಟ್ ಔಟ್ ಮಾಡೋಕ್ಕೆ ನಾನು ಎಷ್ಟೋ ಟ್ರೈ ಮಾಡ್ತೀನಿ, ನೀವು ನಂಬೋದಿಲ್ಲ. ಮದುವೆಗೆ ಮುಂಚಿಂದನೂ ನನಗೆ ಕೆಲವೊಂದು ಸಮಸ್ಯೆಗಳು ನನ್ನ ಮುಂದೆ ಬರೋದು. ನಾನು ಚಿಕ್ಕ ಹುಡುಗಿ ಆಗಿದ್ರೂ ನಮ್ಮ ಕಾಲೇಜಲ್ಲಾಗಿರಬಹುದು, ಸ್ಕೂಲಲ್ಲಾಗಿರ್ಬೋದು, ಇಲ್ಲ ಭಾಗ್ಯ ಹಿಂಗಾಗಿದೆ ಏನು ಮಾಡೋದು ಅಂತ ಆವಾಗ ಎಷ್ಟೋ ಸತಿ ನಾನು ಸಾರ್ಟ್ ಔಟ್ ಮಾಡಿಕೊಟ್ಟಿದ್ದೀನಿ. ಅಂದರೆ ಆಗ್ಲಿಂದನೂ ಸ್ವಲ್ಪ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನೋದು ನನ್ನಲ್ಲಿತ್ತು. ಮೇ ಬಿ ಅದು ಆ ಒಂದು ಕನೆಕ್ಷನ್ನೇ ನನ್ನನ್ನು ಆ ಒಂದು ಯೂಟ್ಯೂಬ್ ಮಾಡೋಕ್ಕೆ ಪ್ರೇರೇಪಣೆ ಮಾಡ್ತು ಅಂತಲೂ ಹೇಳಬಹುದು. Because ಎಷ್ಟೋ ಜನ ಹೆಣ್ಮಕ್ಳು ಗೈಸ್ ಅವ್ರ ಜೀವನದಲ್ಲಿ ನೊಂದು ನನಗೆ ಕಮೆಂಟ್ಗಳು ಮಾಡ್ತಾರೆ ಒಬ್ಬೊಬ್ಬರು, ಆ್ಯಂಡ್ ಒಬ್ಬೊಬ್ಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ ಮನಸ್ಪೂರ್ವಕವಾಗಿ. ಅವ್ರ ಮನೇಲಿ ಯಾರೋ ಒಬ್ಬಳು ಅಂತ ಹೇಳಿ ನನ್ನ ಹತ್ರ ಎಲ್ಲವನ್ನ ಶೇರ್ ಮಾಡ್ತಾರಲ್ವ, ಸೀರಿಯಸ್ಲಿ we are lucky. ಒಬ್ರ ಕಷ್ಟನ ನಮ್ಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ ಅಂತಂದರೆ ನಿಜವಾಗ್ಲೂ ನಾವು ಲಕ್ಕಿ. ಆ್ಯಂಡ್ ಯಾರೋ ಮೂರನೇ ವ್ಯಕ್ತಿಯ ಕಷ್ಟವನ್ನು ನಾವು ಅರ್ಥ ಮಾಡ್ಕೋತೀವಿ ಅಂತ ಅಂದಾಗ ಮನೇಲಿರೋ ಮನಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ವಾ? ಬಟ್ ಇದೇ ಒಂದು ಕಾರಣಕ್ಕೆ ನಾವು ಎಲ್ಲವನ್ನ ಸಹಿಸ್ಕೊಂಡು ಹೋಗ್ತೀವಿ ಅಂತಂದರೆ ಎಲ್ಲವನ್ನ ಸಹಿಸ್ಕೊಳ್ಳೋ ಶಕ್ತಿ ಭಗವಂತ ನಮ್ಗೆ ಕೊಟ್ಟಿದ್ದಾನೆ ಅಂತ ಖುಷಿ ಪಡಬೇಕು.
ಇವತ್ತಿನ ಮಾತುಗಳು ಕೆಲವೊಬ್ಬರಿಗೆ ಕೋಪ ತರಿಸ್ಬೋದು, ಬಟ್ ಕೆಲವೊಬ್ಬರಿಗೆ ಮೋಟಿವೇಟ್ ಅಂತೂ ಆಗೇ ಆಗುತ್ತೆ. ಸೊ ಗಂಡು ಹೆಣ್ಣು ಭೇದ ಬೇಡ. ಓಕೆ, ಗಂಡಾಗಲಿ ಹೆಣ್ಣಾಗಲಿ, ಗಂಡ ಆಗಲಿ ಹೆಂಡತಿ ಆಗಲಿ ಎಲ್ಲರೂ ಸಮಾನನೇ. ಆದರೆ ಫ್ಯಾಮಿಲಿ ಅಂತ ಬಂದಾಗ ಆದಷ್ಟು ಗಂಡು ಮಕ್ಕಳಿಗೆ ಪ್ರಾಮುಖ್ಯತೆ ಕೊಟ್ಟರೆ ಫ್ಯಾಮಿಲಿ ತುಂಬ ಹ್ಯಾಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಬಸ್ಸಾರಿನ ರೆಸಿಪಿ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಆ್ಯಂಡ್ ಪಿನ್ ಟು ಪಿನ್ ಇಲ್ಲಿ ನಿಮ್ಗೆ ಗೊತ್ತಾಗ್ತದೆ ಏನೇನು ಹಾಕಿದ್ದೀನಿ ಅಂತ ಹೇಳಿ. ಸೊ ಇವತ್ತು ಮೊನ್ನೆ ನಾನು ಸಬ್ಸಿಗೆ ಸೊಪ್ಪು ಮತ್ತು ತೊಗರಿಕಾಳು ಹಾಕಿ ಬಸ್ಸಾರು ಮಾಡಿದ್ದೆ. ಬಟ್ ಇವತ್ತು ತರಕಾರಿ ಎಲ್ಲ ಜಾಸ್ತಿ ಇತ್ತು ಮನೇಲಿ, ಸರಿ ಸುಮ್ಮನೆ ಪಲ್ಯ ಮಾಡ್ಕೊಂಡು ತಿನ್ನೋದಕ್ಕಿಂತ ಬಸ್ಸಾರೇ ಮಾಡಿಬಿಡೋಣ ಅಂತ ಹೇಳಿ ಬಸ್ಸಾರು ಮಾಡ್ತಾ ಇರೋದು. ನಿಜ ಹೇಳ್ತೀನಿ ಗೈಸ್, ಸೊಪ್ಪು ಬಸ್ಸಾರಿಗಿಂತ ತರಕಾರಿ ಬಸ್ಸಾರು, ಎಲೆಕೋಸಿನ ಬಸ್ಸಾರಂತೂ ಅಲ್ಟಿಮೇಟ್. ಅದನ್ನು ಮೀರ್ಸೋದಕ್ಕೆ ಬೇರೆ ರೆಸಿಪಿಗಳೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗತ್ತೆ. ಬಸ್ಸಾರುಗಳಲ್ಲೂ ವೆರೈಟೀಸ್ ಆಫ್ ಬಸ್ಸಾರನ್ನು ಮಾಡ್ಬೋದು. ಸೊ ಬಸ್ಸಾರು ಅಂದರೆ ಒಂದೇ ರೆಸಿಪಿ ಅಲ್ಲ, ತರಕಾರಿ ಬಸ್ಸಾರು, ಎಲೆಕೋಸಿನ ಬಸ್ಸಾರು, ನೆನ್ನೆ ಮಾಡಿದ್ನಲ್ಲ ಆ ಬಸ್ಸಾರು, ವೆರೈಟೀಸ್ ಆಫ್ ಬಸ್ಸಾರಿದೆ ಗೈಸ್. ಈ ಬಸ್ಸಾರಿಗೇ ಒಂದು ಟ್ರಾಜಿಡಿ ನಾನು ಮೊನ್ನೆ ಹೇಳಿದ್ದೆ. ತುಂಬ ಗೈಸ್, ಅದನ್ನು ನೆನೆಸ್ಕೊಂಡ್ರೆ ಇವತ್ತಿಗೂ ಕಣ್ಣಲ್ಲಿ ನೀರು ಬರುತ್ತೆ. ಕೆಲವೊಂದು ಪರಿಸ್ಥಿತಿಗಳು ಹಾಗಿರುತ್ತೆ. ಸೊ ಅದನ್ನು ಹಿಂದೆ ಇಟ್ಟು ಮುಂದಕ್ಕೆ ಹೋಗ್ತಾ ಇರಬೇಕು. ಆ್ಯಂಡ್ ಈಗ ನೋಡ್ಬೋದು ನೀವಿಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ, because ನಮ್ಮ ಮನೇಲಿ ಬಸ್ಸಾರು ಒಂದನ್ನೇ 2 ಟೈಮ್ಸ್ ತಿನ್ನೋದು, ಬೇರೆ ಯಾವುದೇ ಸಾಂಬಾರಾಗಲಿ ಒಂದು ಟೈಮ್ ಅಷ್ಟೇ ಗೈಸ್. ಅದನ್ನು ರಿಪೀಟ್ ಮಾಡಿದ್ರೆ ನಮ್ಮ ಮನೇಲಿ ಜಗಳ. ಸೊ ಅದಕ್ಕೆ ನಾನು ಮೊದಲೆಲ್ಲ ತುಂಬ ಮಾಡ್ತಾಯಿದ್ದೆ, ಗೊತ್ತಾಗ್ತಾ ಇರಲಿಲ್ಲ ಅಳತೆ, ಅಂದರೆ ಮದುವೆ ಆಗಿದ್ದ 3-4 ವರ್ಷದ ಹಿಂದೆ. ಸೊ ಫಸ್ಟು 1 ಇಯರ್ ಏನೂ ಮಾಡಲ್ಲ ಬಿಡಿ, ಮಗು ಇರುತ್ತೆ ಹೊಟ್ಟೆಲಿ, ಡಿಲಿವರಿ ಟೈಮು, ಬಾಣಂತಿ ಇವೆಲ್ಲ ಆದಮೇಲೆ ಪ್ರಾಪರ್ ಸಂಸಾರ ಶುರು ಮಾಡೋದು ಯಾವಾಗ ಗೊತ್ತಾ? ಮಗುಗೆ 1 ವರ್ಷ ಆದಮೇಲೇ. ಇದನ್ನು ಯಾರೆಲ್ಲ ಒಪ್ತೀರಾ ಕಮೆಂಟ್ ಮಾಡಿ. ಸೊ ಆವಾಗ ಶುರುವಾಗುತ್ತೆ ನೋಡಿ ಟಾಸ್ಕ್ಗಳು ನಮಗೆ. ಆವಾಗ ತುಂಬ ಮಾಡ್ತಾಯಿದ್ದೆ, ಬಿಸಾಡ್ತಾಯಿದ್ದೆ, ತುಂಬ ಬೈಸ್ಕೊತಾ ಇದ್ದೆ ನಮ್ಮ ಯಜಮಾನ್ರ ಕೈಯಲ್ಲಿ. ಅದಾದಮೇಲೆ ನನಗೂ ಅನ್ನಿಸ್ತು ತುಂಬ ವೇಸ್ಟ್ ಮಾಡ್ತಾಯಿದ್ದೀನಿ, ಮಾಡಬಾರ್ದು ಅಂತ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮಾಡೋದನ್ನು ಕಲಿತೆ. ಈಗ ನೀವು ನಂಬಲ್ಲ, ನಮ್ಮ ಮನೆಗೆ 10 ಜನ 20 ಜನ ಬಂದರೂ ನಾನು ಮಾಡಾಕ್ತೀನಿ. ಅದೇ ನಮ್ಮ 3 ಜನಕ್ಕೆ ಬೇಕು ಅಂದ್ರೂ ಕಡಿಮೆ ಕ್ವಾಂಟಿಟಿಯಲ್ಲೂ ಮಾಡೋಷ್ಟು ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಇದಕ್ಕಿಂತ ಜೀವನದಲ್ಲಿ ಅಚೀವ್ಮೆಂಟ್ಸ್ ಅಂತ ಬೇರೆ ಯಾವುದು ಬೇಕಾಗಿಲ್ಲ. ಮನೇಲಿರೋ ಗಂಡು ಮಕ್ಕಳು, ಮನೇಲಿರೋ ಮೆಂಬರ್ಸು ನಾವು ಮಾಡೋ ಅಡುಗೆನ ಇಷ್ಟಪಟ್ಟು ಊಟ ಮಾಡಿದ್ರೆ ಅದಕ್ಕಿಂತ ಶಬಾಷ್ಗಿರಿ, ಅದಕ್ಕಿಂತ ಸಕ್ಸಸ್ ಬೇರೆ ಇಲ್ಲ ಗೈಸ್. ಸೀರಿಯಸ್ಲಿ ಹೇಳ್ತೀನಿ, ಪ್ರೊಫೆಷ್ನಲ್ ಬೇರೆ, ಪರ್ಸ್ನಲ್ ಜೀವನದಲ್ಲಿ ನಾವು ಮಾಡಿರೋ ಅಡುಗೆನ ಮನೆಯವರು ಪೂರ್ತಿ ಇಷ್ಟಪಟ್ಟು ತಿನ್ನೋದಿದೆಯಲ್ಲ, ಅದು ನಿಜವಾದ ಅಚೀವ್ಮೆಂಟ್ಸ್ ಅಂದರೆ. ಯಾವ್ಯಾವುದೋ ಕೆಮಿಕಲ್ಸ್ ಹಾಕಿ ಟೇಸ್ಟ್ ಚೆನ್ನಾಗಿ ಬರೋಕ್ಕೆ ತುಂಬ ಜನ ಹಾಕ್ತಾ ಇರ್ತಾರೆ, ಅದೇನೋ ಟೇಸ್ಟಿಂಗ್ ಪೌಡ್ರು ಅದು ಇದು. ನೀವಿಷ್ಟೂ ರೆಸಿಪಿಗಳು ಅಬ್ಸರ್ವ್ ಮಾಡಿದ್ದೀರಾ, ನಾನು ಎಲ್ಲಾದರೂ ಟೇಸ್ಟಿಂಗ್ ಪೌಡರನ್ನು ಬಳಸ್ತೀನ? ಚಾನ್ಸೇ ಇಲ್ಲ, ನಾನು ಬಳಸೋದೇ ಇಲ್ಲ. ಯಾಕಂದರೆ ನಮ್ಮ ಮನೆಯ ಸದಸ್ಯರ ಆರೋಗ್ಯ ನನ್ನ ಕೈಯಲ್ಲಿದೆ. ನಾನು ಎಷ್ಟು ಹೆಲ್ದಿಯಾಗಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿಕೊಡ್ತೀನೋ ಅಷ್ಟು ಅವರ ಹೆಲ್ತ್ ಅನ್ನೋದು ಚೆನ್ನಾಗಿರುತ್ತೆ. ಸೊ ವರ್ಷದಲ್ಲಿ ಒಂದು ಸತಿ ಆದರೂ ಫೀವರ್ ಬರಲೇಬೇಕು. ಒಂದು ಸತಿ ಫೀವರ್ ಬಂದಿಲ್ವಾ ಆವಾಗ ಚೆಕ್ ಮಾಡಿಸ್ಕೋಬೇಕು. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀರಾ ಆವಾಗಲೂ ಚೆಕ್ ಮಾಡಿಸ್ಕೋಬೇಕು. ಬಟ್ ವರ್ಷದಲ್ಲಿ ಒಂದು ಸತಿ ಫೀವರ್ ಬಂದು ಹೋಗ್ಬೇಕು ಹಿಂಗೆ, ಆವಾಗ ನೀವು ಹೆಲ್ದಿ ಇದ್ದೀರಾ ಅಂತ. 5 ವರ್ಷ ಆದರೂ ಫೀವರ್ ಬಂದಿಲ್ಲ, 10 ವರ್ಷ ಆವಾಗ ಹೋಗಿ ಚೆಕ್ ಮಾಡಿಸ್ಬೇಕು. ಓಕೆ, ಸೊ ನಾವು ಎಷ್ಟು ಹೆಲ್ದಿಯಾಗಿ ತಿಂತೀವೋ ಅಷ್ಟು ಆರಾಮ್ಸೆ ಇರ್ತೀವಿ. ಅಂದರೆ ಹಂಗಂತ ಯಾವಾಗೂ ಮನೆ ಊಟ ನೀವು ತಿನ್ನಲ್ವ ಅಂತ ಕೇಳ್ಬೋದು. ಹೌದು, ನಾಲಿಗೆ ನಮ್ಮದು ನಾಲಿಗೆನೇ, ಆಸೆ ಪಟ್ಟೇ ಪಡುತ್ತೆ. ತಿಂಗ್ಳಿಗೆ ಒಂದು ಸತಿ ಹೋಗೋದ್ರಲ್ಲಿ ತಪ್ಪಿಲ್ಲ, 6 ತಿಂಗ್ಳಿಗೆ ಒಂದು ಸತಿ ಹೋಗೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಸೊ ಬೇಕು ಎಲ್ಲವೂ, ಆದರೆ ಆದಷ್ಟು ನ್ಯಾಚುರಲ್ಲಾಗಿ ಮನೇಲಿ ಮಾಡ್ಕೊಳ್ಳೋದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು ಅಷ್ಟೇ. ಸೊ ನಮ್ಮನೇಲಿ ಬಸ್ಸಾರು ಅಂದರೆ ಅದಕ್ಕೆ ಸಪ್ರೇಟ್ ಬೇಸ್ ಫ್ಯಾನ್ಸ್ ಇದ್ದಾರೆ ಅಂತ ಹೇಳ್ಬೋದು. ನನ್ನ ಮಗ ಆಗಿರ್ಬೋದು, ನಮ್ಮ ಯಜಮಾನ್ರಾಗಿರ್ಬೋದು, ಇವ್ರಿಗೆ ದಿನಾ ಒಂದು ವೆರೈಟಿ ವೆರೈಟಿ ಬಸ್ಸಾರು ಮಾಡಿದರೂ ಇವ್ರು ತಿಂತಾರೆ. ಬಟ್ ಆ ಟೇಸ್ಟುವೇ ಸಖತ್ ಡಿಫ್ರೆಂಟಾಗಿರುತ್ತೆ ಗೈಸ್, ತುಂಬ ಚೆನ್ನಾಗಿರುತ್ತೆ. ಸೊ ಏನು ಪಲ್ಯ ಮಾಡ್ತಾಯಿದ್ದೀನಿ ಇಲ್ಲಿ. ಈರುಳ್ಳಿನೂ ಅಷ್ಟೇ, ನಾವು ಎಷ್ಟು ಚಂದವಾಗಿ ಫ್ರೈ ಮಾಡ್ತೀವೋ ಪಲ್ಯ ತರಕಾರಿ ಎಲ್ಲ ಹಾಕಿ ನಾವು ಫ್ರೈ ಮಾಡ್ತೀವಲ್ಲ, ಅಲ್ಟಿಮೇಟ್ ಗೈಸ್. ಟ್ರೈ ಮಾಡಿ ಒಂದು ಸತಿ ನೀವು ರೆಸಿಪಿನ. ಆ್ಯಂಡ್ ತುಂಬ ಜನ ನನ್ನ ವೀಡಿಯೋನ ಕೇಳಿಸ್ಕೊಳ್ಳೋದ್ರಿಂದ ಒಂದೊಳ್ಳೆ ಸಂದೇಶ ಮಾಹಿತಿ ಕೊಟ್ಟಿದ್ದೀನಿ ಅಂತಲೂ ನನಗನ್ಸುತ್ತೆ. ಸೊ ದಯವಿಟ್ಟು ನಿಮಗೆ ವಿಡಿಯೋಸ್ ಇಷ್ಟ ಆಗ್ತಾಯಿದೆ ಅಂತಂದರೆ ವೀಡಿಯೋಸ್ಗೆಲ್ಲ ಲೈಕ್ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ನಂಗೆ ತುಂಬ ಖುಷಿಯಾಗತ್ತೆ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀರಾ, ಮೆಸೇಜ್ ಮಾಡ್ತಾಯಿದ್ದೀರಾ. ಲಾಸ್ಟ್ ಒಂದು ಸ್ಯಾಟರ್ಡೆ ಸಂಡೇ ಮಂಡೇ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ, ಬ್ಯುಸಿ ಮೀನ್ಸ್ ಇವ್ರಿಗೆ ಎಕ್ಸಾಮ್ ನಡೀತಾ ಇತ್ತು, ಆಮೇಲೆ ಪರ್ಯಂತ್ಗೂ ಎಕ್ಸಾಮ್ಸ್ ಇರೋದ್ರಿಂದ, ಆ್ಯಂಡ್ ಆಲ್ಸೋ ಪರ್ಯಂತ್ಗೆ ಹುಷಾರಿಲ್ಲದೆ ಇರೋ ಕಾರಣ ನನಗೆ ಆ 3 ಡೇಸು ಬಂದಿರೋ ಮೆಸೇಜಸ್ಗೆ ಸ್ವಲ್ಪ ರಿಪ್ಲೈ ತಡವಾಗಿದೆ. ಆ್ಯಂಡ್ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಸೊ ಹಾಗಂತ ನಾನು ಕೇರ್ಲೆಸ್ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ. ಡೆಫಿನೆಟ್ಲಿ ನಾನು ನಿಮಗೂ ಟೈಮ್ ಕೊಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನಕ್ಕೆ ರಿಪ್ಲೈ ಮಾಡಿದ್ದೀನಿ, ಅವರೆಲ್ಲ ಸ್ವಚ್ಛ ಹ್ಯಾಪಿ ಒಂದು ಸಿಂಬಲ್ಸ್ ಎಲ್ಲ ಕಳಿಸ್ತೀರ, ಖುಷಿಯಾಗತ್ತೆ. ಆ್ಯಂಡ್ ನೋಡಿದ್ರಲ್ಲ ಗೈಸ್, ಇವತ್ತಿನ ವೀಡಿಯೋ ಹೇಗನ್ನಿಸ್ತು? ಎಷ್ಟೋ ವಿಚಾರಗಳು ಹಂಚ್ಕೊಂಡಿದ್ದೀನಿ, ಮೇ ಬಿ ಅದು ನಿಮಗೂ ಮೋಟಿವೇಟ್ ಆಗಬಹುದು. ದಯವಿಟ್ಟು ದಯವಿಟ್ಟು ನಿಮಗೆ ನನ್ನ ವೀಡಿಯೋಸ್ ಮೋಟಿವೇಟ್ ಆಗ್ತಾಯಿದೆ ಅಂದರೆ ಆದಷ್ಟು ಹೆಚ್ಚು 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 ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದ ಮತ್ತಷ್ಟು ಒಳ್ಳೊಳ್ಳೆ ವಿಡಿಯೋ ಬರೋದಕ್ಕೆ ಸಹಾಯ ಮಾಡ್ತೀರಾ ನೀವೇ. ಸೊ ಹೇಗಿತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you so much for watching friends. Lots of love. Bye bye.